ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಮನೆಗೆ ಒಳಗಡೆ ಕಿಚನ್ ಪಾತ್ರೆ ತೊಳೆಯೋದಾಗಲಿ ಎಲ್ಲ ಕೆಲಸ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಸ್ವಲ್ಪ ತಿಂಡಿನ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊರಗಡೆ ನಾನು ತರಕಾರಿ ಗಿಡಗಳೇನು ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದಿದ್ದೀನಿ. ಇವಾಗ ನೋಡಿ, ಇದು ಮೆಣಸಿನ್ಕಾಯಿನ ನಾನು ಕ್ಲೀನ್ ಮಾಡುವಾಗ ಸುಮ್ಮನೆ ಪಾಟಲ್ಲಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಪುಟ್ಟ ಪುಟ್ಟದಾದ ಕಾಯಿ ಎಲ್ಲ ಬಿಟ್ಟಿದೆ, ತುಂಬಾ ಹೂಗಳೆಲ್ಲ ಬಿಟ್ಟಿದೆ, ಇನ್ನೂ ಬಿಡೋದಕ್ಕಿದೆ. ನೋಡಿ, ಬಸಳೆ ಸೊಪ್ಪಿನ ಗಿಡನೂ ಅಷ್ಟೇ, ನಾನು ಅದನ್ನ ಸಾಂಬಾರು ಮಾಡಿ ಉಳಿದಿದ್ದು ದಂಟನ್ನು ನೆಟ್ಕೊಂಡಿದ್ದೆ. ಹಾಗೆಯೇ ತುಂಬ ದೊಡ್ಡದಾಗಿ ಮತ್ತು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಬೆಳಗಿನ ತಿಂಡಿಗೆ ಇದು ಸಿಹಿ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕುಂಬಳಕಾಯಿನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕುಂಬಳಕಾಯಿನೂ ಕೂಡ ಊರಿಂದನೇ ಬರ್ತಾನೆ ತಂದಿದ್ದು, ನಾವು ಅಲ್ಲೇ ಮನೆಯಲ್ಲೇ ಬೆಳೆದಿದ್ರಲ್ಲ, ಹಾಗಾಗಿ ಆ ಕಡೆ ಎಲ್ಲ ಊರ ಸೈಡಲ್ಲೆಲ್ಲ ಈ ಕುಂಬಳಕಾಯಿ ಮತ್ತು ಈ ಸೋರೆಕಾಯಿ ಈ ಥರ ಗಿಡಗಳನ್ನೆಲ್ಲ ಬೆಳ್ಕೊಂಡಿರ್ತಾರೆ. ಅದರಲ್ಲೇ ಈ ಅಡುಗೆಗೆ ಎಲ್ಲ ಅದರಿಂದನೇ ಉಪಯೋಗಿಸೋದು. ಈ ಬಸಳೆ ಸೊಪ್ಪಿನ ಗಿಡ ಆಗಲಿ ಎಲ್ಲನೂ ಕೂಡ ನೋಡಿ, ಈಗೇನಾದರೂ ನಾವು ಚಿಕ್ಕದಾಗಿ ನಮ್ಮ ಪಾಟಲ್ಲಿ ಏನಾದರೂ ನಾವು ಬೆಳ್ಕೊಂಡ್ರೆ ಎಷ್ಟು ಖುಷಿಯಾಗುತ್ತೆ. ಹಾಗೆಯೇ ಈ ಬಸಳೆ ಸೊಪ್ಪು ಕೂಡ ಅಷ್ಟೇ, ಒಂದು ಚಿಕ್ಕ ಕಡ್ಡಿನ ಹಾಕಿದಷ್ಟೇ ಇಷ್ಟೊಂದು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನಾನು ಇವಾಗೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಏನಾದರೂ ನಾವು ಮಾಡ್ಕೊಂಡಾಗ ಕೆಲಸಗಳು ಕೂಡ ಈಸಿ ಆಗಬೇಕು ಅಂದರೆ, ನಾವೇನಾದ್ರು ಕಟ್ ಮಾಡ್ಕೊಂಡಾಗ ಅಲ್ಲೇ ಗಲೀಜಾದಾಗ ಆವಾಗನೇ ಕ್ಲೀನ್ ಮಾಡಿದ್ರೆ ನಮಗೆ ಅಷ್ಟೊಂದು ಕೆಲಸ ಹಿಡಿಸಲ್ಲ ನಮಗೆ ಮಾಡೋದಕ್ಕೆ. ಆದರೆ ಅದನ್ನೇ ಬಿಟ್ಕೊಂಡು ಇನ್ನೊಂದು ಸರಿ ಕೊನೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಹಾಗೆಯೇ ಉಳಿದ್ಬಿಡುತ್ತೆ ಕೆಲಸಗಳೂ ಕೂಡ, ಮತ್ತು ಇನ್ನೂ ತುಂಬಾ ಕೆಲಸಗಳಿದೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನಾವಿವಾಗ ಆವಾಗ ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡು, ಅದೇ ಪಾತ್ರೆಗಳಾದ್ರೂ ಕೂಡ ಅಷ್ಟೇ, ಒಂದು ಎರಡು ಪಾತ್ರೆಗಳಿರುತ್ತಲ್ಲ, ಆವಾಗನೇ ತೊಳ್ಕೊಂಡ್ಬಿಟ್ರೆ ನಮಗೆ ಪಾತ್ರೆಗಳು ಹೆಚ್ಚು ಇದೆ ಅಂತಲೇ ಅನಿಸಲ್ಲ, ಕೆಲಸಗಳು ಅಷ್ಟೇ ಬೇಗ ಮುಗ್ದೋಗುತ್ತೆ. ನಾವಿವಾಗ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಸಿಡ್ದಾದ ನಂತರ ಸ್ವಲ್ಪ ಈರುಳ್ಳಿ ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿರು ಮೆಣಸಿಕಾಯಿನ ಹಾಕ್ಕೊಂಡು, ಈ ಸಕ್ಕರೆಕಾಯಿನ ಹಾಕ್ಕೊಂಡು, ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಇದು ಬೇಗ ಬೆಂದು ಹೋಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಿ ತಿರುಗಿಸಿದ್ರೆ ನಮಗೆ ಸಿಹಿ ಕುಂಬಳಕಾಯಿ ಪಲ್ಯ ರೆಡಿಯಾಗುತ್ತೆ. ಇದು ಬೇಗನೆ ಆಗುವಂತಹ ಪಲ್ಯ. ಇವಾಗ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಗೊಜ್ಜನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಆದರೆ ಹೇರಳೆಕಾಯಿ ನಮ್ಮ ಮನೇಲಿ ಉಪ್ಪಿನಕಾಯಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಉಪ್ಪಿನಕಾಯಿ ಮಾಡೋದಕ್ಕೆ ತುಂಬಾ ದಿನ ಹಿಡಿಯುತ್ತೆ. ಅದಾದರೆ ಇದಾದರೆ ಒಂದೇ ದಿನದಲ್ಲಿ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ನಾನು ಹೇರಳೆಕಾಯಿನ ಹಣ್ಣನ್ನು ತಗೊಂಡು ಅದನ್ನು ಕಟ್ ಮಾಡಿಕೊಂಡು ಬೀಜಗಳನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ ನಾನಿವಾಗ.
ಈ ಹೇರಳೆಕಾಯಿ ಗೊಜ್ಜು ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಕೂಡ ಒಂದೇ ದಿನದಲ್ಲಿ ನಾವು ಮಾಡ್ಕೊಳ್ಬೋದು. ಈ ಸಿಹಿಯಾದ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ ನಮಗೆ ಊಟದ ಜೊತೆ. ಇದು ಉಪ್ಪಿನಕಾಯಿ ಇಲ್ಲ ಅನ್ನುವಾಗೆಲ್ಲ ಕೂಡ ನಾವು ಇದನ್ನು ತಿನ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡು ಅದರ ಹುಳಿನ ಒಂದು ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬೀಜಗಳನ್ನೆಲ್ಲ ತೆಗೆದಿಟ್ಕೊಂಡು ಅದರದ ಹೇರಳೆಕಾಯಿನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದು ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಗೊಜ್ಜಿಗೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಸಿಡಿದಾದ ನಂತರ ನಾನು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನಾನು ಒಂದು 4-5 ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸ್ಕೊಂಡು ಅದನ್ನು ನಾನು ಕಲ್ಲಲ್ಲಾದರೂ ಗುದ್ಕೊಳ್ಬೋದು, ಅಥವಾ ನೋಡಿ ಈ ಥರ ಚಾಕುನಿಂದ ಹೇಗೆ ಪ್ರೆಸ್ ಮಾಡಿದ್ರೂ ಕೂಡ ಅದು ಗುದ್ಕೊಂಡಂಗೆ ಆಗುತ್ತೆ ನಮಗೆ. ಇವಾಗ ನೋಡಿ, ಅದು ಸ್ವಲ್ಪ ಪ್ರೆಸ್ ಆದರೆ ಸಾಕು ನಮಗೆ. ಅಂದರೆ ಎಣ್ಣೆಗೆ ಹಾಕಿದಾಗ ಬೆಳ್ಳುಳ್ಳಿ ಸಿಡಿಯುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಗುದ್ದಿ ಹಾಕಿದ್ರೆ ನಮಗೆ ಗೊಜ್ಜಿಗೆ ತುಂಬಾ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆ ಬೆಳ್ಳುಳ್ಳಿ ಫ್ರೈ ಆದ ನಂತರ ನಾವು ಈ ಹೇರಳೆ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು ಇದನ್ನು ನಾವು ಚೆನ್ನಾಗಿ. ನೋಡಿ, ಇವಾಗ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನು ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಜಾಸ್ತಿ ಬೇಕಾಗಲ್ಲ, ಇದಕ್ಕೆ ಸಿಹಿ ಗೊಜ್ಜು ಆದ್ದರಿಂದ ನಮಗೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ರೆ ಸಾಕಾಗುತ್ತೆ. ಇವಾಗ ಇದು ಬೇಯೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಒಂದು 10 ನಿಮಿಷ ನಾವು ಮುಚ್ಚಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಹೇರಳೆ ಹಣ್ಣನ್ನು ಇದು ಬೇಗ ಬೆಂದೋಗ್ಬಿಡುತ್ತೆ. ಈ ಬೇಯೋ ಅಷ್ಟರೊಳಗಡೆ ನಾನು ಬೆಲ್ಲವನ್ನು ತುರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಬೆಲ್ಲ ಗೊಜ್ಜು ನಮಗೆ ಹೇರಳೆ ಹಣ್ಣು ಎಷ್ಟಿದೆ ಅದ್ರ ಮೇಲೆ ನಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಈ ಒಂದು ಉಂಡೆ ಬೆಲ್ಲದಲ್ಲಿ ನಾನು ಸ್ವಲ್ಪ ಇಷ್ಟನ್ನು ನಾನು ಹೆರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಆದರೆ ಸಾಕು, ಒಂದು 2 ಸ್ಪೂನ್ ಅಳತೆಯಲ್ಲಾದರೆ ಒಂದು 2 ಚಮಚ ಆದರೆ ನಮಗೆ ಸಾಕಾಗುತ್ತೆ. ನೋಡಿ, ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅದನ್ನು ಆ ಗೊಜ್ಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಬೆಲ್ಲನ. ಇವಾಗ ನಾವು ಹುಳಿಯನ್ನು ಹಿಂಡಿ ಬೌಲಲ್ಲಿ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಹಾಕಿದ್ರೆ ಸಾಕು, ಯಾಕೆಂದರೆ ಹುಳಿ ಹುಳಿ ಆಗಿಬಿಡುತ್ತೆ. ಈ ಹುಳಿ ಹಾಕೋದೇನಕ್ಕೆ ಅಂದರೆ ನಮಗೆ ಈ ಹುಳಿ, ಸಿಹಿ, ಉಪ್ಪು ಎಲ್ಲ ಒಂದು ಚೆನ್ನಾಗಿರುತ್ತೆ ಈ ಗೊಜ್ಜಲ್ಲಿ, ಅದಕ್ಕೋಸ್ಕರ. ನೋಡಿ, ಹುಳಿ ಎಲ್ಲ ಹಾಕಿಬಿಟ್ರೆ ನಮಗೆ ಫುಲ್ ಗೊಜ್ಜೆಲ್ಲ ಹುಳಿ ಆಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಇವಾಗ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹುಳಿ, ಸಿಹಿ ಮತ್ತು ಖಾರ, ಉಪ್ಪು ಎಲ್ಲ ಮಿಕ್ಸಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಗೊಜ್ಜು. ನೋಡಿ, ಇವಾಗ ನಾನು ಆ ಬಸಳೆ ಸೊಪ್ಪಿನ ಗಿಡನ ಪಾಟಲ್ಲಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನಕ್ಕೆ ನಾನು ಅದರಿಂದನೇ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ಬಸಳೆ ಸೊಪ್ಪನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ಕಟ್ ಮಾಡೋದಕ್ಕೂ ಕೂಡ ತುಂಬಾ ಬೇಜಾರಾಗ್ತಿತ್ತು. ಆದ್ರೂ ಇದು ಬುಡ ಎಲ್ಲ, ಗಿಡದ್ದು ಬುಡ ತುಂಬಾ ಸಣ್ಣ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇದು ಹಾಳಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಬಸಳೆ ಸೊಪ್ಪಿನ ಗಿಡನ ನಾವು ಕಟ್ ಮಾಡ್ತಾ ಇದ್ರೇ ತುಂಬಾ ಚೆನ್ನಾಗಿ ಬರುತ್ತೆ ಗಿಡ, ಮತ್ತು ಎಲೆಗಳೆಲ್ಲ ತುಂಬ ಬಿಡುತ್ತೆ ಈ ಚಿಗುರ್ಕೊಂಡು. ಇಲ್ಲಾಂದರೆ ಅದು ಬುಡ ಎಲ್ಲ ಚಿಕ್ಕದಾಗಿ ಹಾಗೇ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕಟ್ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಎಳೆ ಎಳೆದಾದ. ನಾನಿವಾಗ ಇದನ್ನು ಸಾಂಬಾರು ಮಾಡೋದಕ್ಕೆ ಇದನ್ನು ಎಲೆನ ಮಾತ್ರ ತಗೊಳ್ತಾ ಇದ್ದೀನಿ. ಆ ದಂಟನ್ನು ನಾವು ಬೇರೆ ಸಾಂಬಾರು ಮಾಡ್ತೀವಿ. ಈ ಎಲೆಯನ್ನು ನಾನು ತಗೊಂಡು ಈ ಎಳೆ ದಂಟನ್ನು ಮಾತ್ರ ನಾನು ಒಂದೊಂದು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ನೀಟಾಗಿ ಅದನ್ನೆಲ್ಲ ತೊಳ್ಕೊಂಡು ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಬಸಳೆ ಸೊಪ್ಪನ್ನು. ಈ ದಂಟದು ಸಿಪ್ಪೆ ಎಲ್ಲ ತೆಗೆದು ಮತ್ತು ಎಲೆನೂ ಸೇರಿಸಿ ಕೂಡ ಅದೊಂಥರ ಸಾಂಬಾರು ಮಾಡ್ತೀವಿ. ಅದರಲ್ಲೂ ಈ ಬರೀ ಎಲೆಯನ್ನು ಹಾಕಿ ಬೇಳೆ ಎಲ್ಲನ ಹಾಕಿಬಿಟ್ಟು ಮಾಡಿದ್ರೆ ಇದೊಂಥರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ನಾನು ಇವಾಗ ಸೊಪ್ಪನ್ನು. ಇವಾಗ ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ ಒಂದು ಈರುಳ್ಳಿ ಸಾಕಾಗುತ್ತೆ ನಮಗೆ ಇದು ಸೊಪ್ಪಿಗೆ. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ನಾನಿವಾಗ. ಈ ದಂಟು ಬೇರೆ ಸಾಂಬಾರು ಕೂಡ ಅದನ್ನು ಕೂಡ ತುಂಬಾ ಚೆನ್ನಾಗಾಗುತ್ತೆ ಬಸಳೆ ಸೊಪ್ಪಲ್ಲಿ. ಇದು ಮಿಕ್ಸಿಂಗ್ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಬರೀ ಎಲೆನ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಈ ಬಸಳೆ ಸೊಪ್ಪನ್ನು ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ ಪಾತ್ರೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದಾದ ನಂತರ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯಲ್ಲಿ, ಸ್ವಲ್ಪ ಕಂದು ಬಣ್ಣ ಬರೋ ಥರ ಫ್ರೈ ಆಗಬೇಕು. ಇವಾಗ ನಾನು ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತೆಕ್ಕೊಂಡು ಈ ಈರುಳ್ಳಿ ಜೊತೆನೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಹಸಿರು ಮೆಣಸಿನ್ಕಾಯನ್ನು, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಫ್ರೈ ಆದ ನಂತರ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಲ್ಲ ಈ ಬಸಳೆ ಸೊಪ್ಪು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಕೂಡ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೊಮೆಟೊ ಹಣ್ಣನ್ನು ನಾನು 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಕೂಡ ಒಂದೆರಡು ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ ನಮಗೆ ಎಣ್ಣೆಯಲ್ಲಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಬೇಳೆಕಾಳುಗಳನ್ನ ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಈ ಬೇಳೆಕಾಳನ್ನ ನಾವು ನೆನೆಸಿ ಇಟ್ಕೊಂಡ್ರೆ ಬೇಗ ನಮಗೆ ಬೇಯುತ್ತೆ ಮತ್ತು ತುಂಬ ಟೈಮ್ ಏನು ತಗೊಳ್ಳಲ್ಲ. ನೋಡಿ, ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ಅಂದರೆ ಇವಾಗ ಗಟ್ಟಿ ಗಟ್ಟಿ ಇದಾಗೋದಕ್ಕಿಂತನೂ ನಮಗೆ ನೆನೆಸಿಟ್ಕೊಂಡ್ರೆ ನೀರಲ್ಲಿ ಚೆನ್ನಾಗಾಗುತ್ತೆ ಬೇಳೆಕಾಳು. ಅದಕ್ಕೋಸ್ಕರ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ತಿರುಗಿಸ್ಕೊಂಡು ಆದ ನಂತರ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಇದು ಬೇಯೋಷ್ಟು ಹಾಕಿದ್ರೆ ಸಾಕಾಗುತ್ತೆ ನಮಗೆ. ಇವಾಗ ಏನು ತುಂಬ ಜಾಸ್ತಿ ನೀರು ಹಾಕೋದು ಬೇಡ, ಅದಕ್ಕೋಸ್ಕರ ಇದು ತಳ ಹಿಡಿಬಾರ್ದು, ಎಷ್ಟು ಬೇಕು ನೋಡಿಬಿಟ್ಟು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗನೇ ನಾನು ಹೆಚ್ಚು ಹಾಕ್ಕೊಳ್ತಾ ಇಲ್ಲ. ನಾನು ಇದಕ್ಕೆ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ನಾನು 2 ವಿಷಲ್ ಬರ್ಸ್ಕೊಳ್ತಾ ಇದ್ದೀನಿ. ನಾನು ಬಸಳೆ ಸೊಪ್ಪೆಲ್ಲ ಬೇಗ ಬೇಯೋದ್ರಿಂದ ಮತ್ತು ಬೇಳೆನೂ ಕೂಡ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು 2 ವಿಷಲ್ ಬರ್ಸ್ಕೊಳ್ತಾ ಇದ್ದೀನಿ. ಈ ಬೇಳೆಗಳು ತುಂಬ ನಮಗೆ ಮೆತ್ತಗೂ ಆಗಬಾರ್ದು, ನೋಡಿ ಈ ಥರ ಬೆಂದಿರಬೇಕು, ತುಂಬಾ ಚೆನ್ನಾಗಿರುತ್ತೆ ಈ ಬಸಳೆ ಸೊಪ್ಪು ಸಾಂಬಾರಲ್ಲಿ. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಸಾಂಬಾರು ಪುಡಿ ಹಾಕ್ಬಿಟ್ಟು ಒಂದು 2 ನಿಮಿಷ ನಮಗೆ ಕುದಿಸಿದ್ರೆ ನಮಗೆ ಬಸಳೆ ಸೊಪ್ಪಿನ ಸಾಂಬಾರು ರೆಡಿಯಾಗುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.